ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡಿ ಒಂದು ಕ್ರಾಪ್ ಟಾಪ್ ರೆಡಿ ಮಾಡಿದೀವಿ. ಇದು ಬಂದು ಮಾಮನ್ ಡಾಟರ್ದು, ಅಂದ್ರೆ ಒಂದು ಅವ್ರ ತಾಯಿಯವ್ರಿಗೂ ರೆಡಿ ಮಾಡಿದೀವಿ ಮತ್ತೆ ಮಗುಗೂ ಸಹ ರೆಡಿ ಮಾಡಿದೀವಿ. ಮೇಲೆ ಬಂದು ಇದು ಪ್ರಿನ್ಸ್ ಕಟ್ ಕೊಟ್ಟು ಎಂಬ್ರಾಯ್ಡಿಂಗ್ ಸಿಂಪಲ್ ಆಗಿ ಎಂಬ್ರಾಯ್ಡಿಂಗ್ ಮಾಡಿಸಿದೀನಿ. ಎಂಬ್ರಾಯ್ಡಿಂಗ್ ಮಾಡಿಸಿ ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ. ಮತ್ತೆ ಲಂಗನೂ ಅಷ್ಟೇ ತುಂಬ ಒಂದು ಚೆನ್ನಾಗಿ ಬಂದಿದೆ. ಫ್ರಿಲ್ಲು ಒಂದೇ ಸ್ಯಾರಿಯಲ್ಲಿ ಮಾಡಿರೋಂಥ ಇದು ಡಿಸೈನು. ಸ್ಯಾರಿ ಒಂದೇನೇ, ಬಟ್ ಪಾಪಗೆ ಮಾತ್ರ ಬ್ಲೌಸ್ ಸಪ್ರೇಟ್ ಮಾಡಿದ್ದೀವಿ. ಇದಕ್ಕೆ ವೇಲ್ ಬಂದು ನೋಡಿ ಈ ಥರ ಹಾಕ್ಕೊಂತಾರೆ. ಇದೊಂದು ವೇಲ್ ತೊಗೊಂಡಿರೋಂಥದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನು. ಒಂದ್ ಸೈಡ್ ಆದರೂ ಹಾಕ್ಕೋಬೋದು ಅಥವಾ ಟೂ ಈ ಥರ ಆದರೂ ಹಾಕ್ಕೋಬೋದು. ಡಿಸೈನ್ ಯಾವ ರೀತಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ಮತ್ತೆ ಇನ್ನೊಂದು ಪಾಪುಗೆ ರೆಡಿ ಮಾಡಿದ್ದೀವಿ. ಇದು ಪಾಪುಗೆ ಇದು ಬ್ಲೌ ಇದು ಬಂದು ಬ್ಲೌಸು ಹಿಂದೆ ವಿ ನೆಕ್ ಇಟ್ಟು ರೆಡಿ ಮಾಡಿರೋಂಥದ್ದು. ಮುಂದೆ ಬಂದು ಬ್ಲೌಸಲ್ಲೇನೆ, ಬಟ್ ಬ್ಲೌಸ್ ಮಾತ್ರ ಇದು ಸ್ಯಾರಿದೆಲ್ಲ ಸಪ್ರೇಟ್ ತೊಗೊಂಡಿರೋಂಥದ್ದು. ಮತ್ತೆ ನೋಡಿ ಇದು ಸ್ಯಾರಿದು ಸ್ವಲ್ಪ ಕಟಿಂಗ್ ಕಡಿಮೆ ಆಗಬೇಕು ಅಂದ್ಬಿಟ್ಟು ಫಸ್ಟ್ ಬಾರ್ಡ್ರ್ ಲೆಂತ್ ಇರುವಂಥದ್ದು ಫ್ರಂಟ್ ಕೊಟ್ಟಿದ್ದೀವಿ. ಸ್ವಲ್ಪ ಸ್ಮಾಲ್ ಇರುವಂಥದ್ದು ಅಡ್ಜಸ್ಟ್ ಮಾಡೋಕ್ಕೋಸ್ಕರ ಬ್ಯಾಕ್ ಕೊಟ್ಟಿದ್ದೀವಿ. ಬಟ್ ಚೆನ್ನಾಗಿದೆ, ಇದು ಚೆನ್ನಾಗಿ ಬಂದಿದೆ ನೋಡಿ.